ಈಗ ನಾನು ನಿಮಗೆ ಪ್ರಕೃತಿಯಿಂದ
ಗಾಳಿ ದೇವರನ್ನು ತೋರಿಸುತ್ತೇನೆ ನೋಡಿರಿ.
ನಾನು ಈಗ ನಿಮಗೆ ದೇವರನ್ನು ತೋರಿಸುತ್ತೇನೆ ನೋಡಿರಿ. ಒಲಂಬ್ರಿಗೋ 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 ಸಲಂಬ್ರಿ ಸಲಂಬ್ರಿ ಹುಲಿಗ್ಯ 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 ಸಲಂಬ್ರಿಗೋ. ನೋಡಿರಿ, ಪ್ರಕೃತಿಯಿಂದ ನೀವು ಹೇಳುತ್ತಿರಬಹುದು ಗಾಳಿ ಅದಾಗೆ ಬೀಸುತ್ತದೆ ಎಂದು. ನಾನು ಹೇಳುತ್ತೇನೆ, ಗಾಳಿ ಎಂಬುದು ದೇವರು ಒಂದು ವರ.
ಪ್ರಕೃತಿ ದೇವರನ್ನು ಎಲ್ಲರೂ ಸಹ ಪೂಜಿಸೋಣ, ಗೌರವಿಸೋಣ ಮತ್ತು ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿರಿ, ಪ್ರಕೃತಿಯಿಂದ ಕಲಿಯಬೇಕಾದದ್ದು ತುಂಬಾನೇ ಇದೆ ಎಲ್ಲರೂ. ನನ್ನ ಪ್ರಕಾರ ದೇವರು ಭೂಮಿ ಮೇಲೆ ಇದ್ದಾನೆ ಹಾಗೂ ವಿಜ್ಞಾನವೂ ಸಹ ಇದೆ. ಏಕೆಂದರೆ ದೇವರು ಪ್ರತಿಯೊಬ್ಬರ ಕಷ್ಟವನ್ನು ಕೇಳುತ್ತಾ ಕುಳಿತುಕೊಂಡರೆ ಎಲ್ಲರೂ ಸಹ ಸೋಮಾರಿಗಳಾಗುತ್ತಾರೆ ಎಂಬುದಕ್ಕೆ ದೇವರು ವಿಜ್ಞಾನಿಗಳನ್ನು, ವಿಜ್ಞಾನವನ್ನು ಸೃಷ್ಟಿಸಿದ್ದಾನೆ ಎಂಬ ನನ್ನ ಅನಿಸಿಕೆ.